ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ನನ್ನ ಸಿಲ್ಕ್ ಸೀರೆ ಕಲೆಕ್ಷನ್ಸನ್ನು ತೋರಿಸ್ಬೇಕು ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲ ಸೀರೆನೂ ತೋರಿಸ್ತಿಲ್ಲ, ಜಸ್ಟ್ ನನಗೆ ಫೇವ್ರೇಟ್ ಆಗಿರೋ ಒಂದು 10 ಸಿಲ್ಕ್ ಸೀರೆಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು, ಹಾಗೆ ಯಾವ ಕಲರ್ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಸಣ್ಣ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ತಡ ಮಾಡೋದು ಬೇಡ, ನೋಡೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್, ಇವಾಗ ಒಂದೊಂದೇ ಸಿಲ್ಕ್ ಸೀರೆಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದು ನಾನು ವಿಡಿಯೋದಲ್ಲಿ ಮಾತಾಡಿದ್ದು ಸ್ವಲ್ಪ ಸ್ಲೋ ಆಗಿ ಕೇಳಿಸಿದೆ, ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನನ್ನ ಹತ್ರ ಏನು ಅಷ್ಟು ದೊಡ್ಡ ಪ್ರಮಾಣದ 50-60 ಸಾವಿರ ಸೀರೆ ಅಂತೂ ಇಲ್ಲ, ಅಷ್ಟೇ 10-15 ಸಾವಿರದಿಂದ ಸ್ಟಾರ್ಟ್ ಆಗುವಂಥ, ಹಾಗೆ 1,000 2,000 ಇರುವಂಥ ಸೀರೆಗಳನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆ ಯಾವ ಕಲರ್ ಇಷ್ಟ ಆಯಿತು, ಹಾಗೆ ಯಾವ ಸೀರೆ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈಗ ಒಂದೊಂದೇ ಕಲೆಕ್ಷನ್ನ ನೋಡ್ತಾ ಹೋಗೋಣ ಬನ್ನಿ. ಇವಾಗ ಇದು ಫಸ್ಟ್ ನನ್ನ ಫೇವ್ರೇಟ್ ಸೀರೆ ಫ್ರೆಂಡ್ಸ್. ಇದು ನನಗೆ ನಮ್ಮ ಬ್ರದರ್ನ ಅವನ ಮಗನ ಒಂದು ನಾಮಕರಣದಲ್ಲಿ ಕೊಡಿಸಿರುವಂಥ ಸೀರೆ. ಫುಲ್ ಬಾರ್ಡರ್, ರಿಚ್ ಬಾರ್ಡರ್ ಇದೆ ಫ್ರೆಂಡ್ಸ್. ಇದು ಶೈನಿಂಗ್ ಆಗುತ್ತೆ, ಉಟ್ಟಾಗ ಮಾತ್ರ ಫುಲ್ ಶೈನಿಂಗ್ ಆಗುತ್ತೆ ಇದು. ಆಮೇಲೆ ಸ್ಮೂತ್ ಇದೆ ಸ್ಯಾರಿ, ಆರಾಮ್ಸೆ ನಾವು ಕ್ಯಾರಿ ಮಾಡ್ಬೋದು. ಈ ರೀತಿಯಾಗಿ ಬಾರ್ಡ್ರ್ ಕಾಣಿಸುತ್ತೆ, ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಇದಕ್ಕೆ ನಾನು ಕುಚ್ಚನ್ನು ಕಟ್ಸಿದ್ದೀನಿ. ಈ ರೀತಿ ಇದೆ ನೋಡಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ರೀತಿ ಇದೆ ನೋಡಿ ಫ್ರೆಂಡ್ಸ್ ಇದು. ಚೆನ್ನಾಗಿದೆ ಅಲ್ವಾ? ನನಗೆ ಮಾತ್ರ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಈ ಸೀರೆ. ಫುಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದರ ಪಲ್ಲು ಬಂದು ಈ ರೀತಿ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ಉಟ್ಟಾಗ. ಇದರ ಇವೆಲ್ಲ ಸೀರೆಯ ಬ್ಲೌಸ್ ಕಲೆಕ್ಷನ್ಸನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ನಿಮಗೆ. ಈ ರೀತಿ ಒಳಗೆಲ್ಲ ಡಿಸೈನ್ಸ್ ಬರುತ್ತೆ ಇದು. ಇವಾಗ ನೆಕ್ಸ್ಟ್ ಒಂದು ಸೀರೆಗೆ ಹೋಗೋಣ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ನಾನು ದೀಪಾವಳಿಗೆ ತೊಗೊಂಡಿರೋ ಸೀರೆ ಫ್ರೆಂಡ್ಸ್ ಇದು. ಇದು ಸಹ ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಈ ಸೀರೆ ತೊಗೊಂಡೆ. ಈ ಕಲರ್ ಸೀರೆ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದನ್ನೇ ಚಾಯ್ಸ್ ಮಾಡಿ ನಾನು ದೀಪಾವಳಿಗೆ ಅಂತ ತೊಗೊಂಡಿದ್ದೀನಿ. ಇದ್ರದ್ದು ಇನ್ನೂ ಬ್ಲೌಸ್ ಹೊಲಿಸಿಲ್ಲ ಫ್ರೆಂಡ್ಸ್, ಇದು ವರ್ಕ್ ಮಾಡಲಿಕ್ಕೆ ಕೊಟ್ಟಿದ್ದೀನಿ. ಹಾಗಾಗಿ ಅದು ರೆಡಿಯಾಗಿ ಬಂದಮೇಲೆ ನಾನು ಬ್ಲೌಸನ್ನು ಹೊಲ್ಕೋಬೇಕು. ನೋಡಿ ಈ ರೀತಿ ಕಾಣಿಸ್ತಾ ಇದೆ.
ಅದು ಎಂಬ್ರಾಯ್ಡ್ರಿ ವರ್ಕ್ ಬ್ಲೌಸ್ ತಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿಸಿದ್ದೀನಿ ಅಂತ. ಈ ರೀತಿ ಬಾರ್ಡರ್ ಹಾಗೆ ಒಳಗೆ ಫುಲ್ ಸೀರೆ ಈ ರೀತಿ ಬರುತ್ತೆ ಫ್ರೆಂಡ್ಸ್. ಸ್ಕ್ವೇರ್ ಡಿಸೈನ್ ಬರುತ್ತೆ ಅದರಲ್ಲಿ. ಉಟ್ಟಾಗ ಮಾತ್ರ ಲುಕ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಹಾಗೆ ಈಗ ನೆಕ್ಸ್ಟ್ ಸೀರೆಯನ್ನು ನೋಡೋಣ. ಈ ಸೀರೆ ನೋಡಿ ಫ್ರೆಂಡ್ಸ್, ಇದು ಸೀರೆ ತುಂಬ ಚೆನ್ನಾಗಿದೆ. ಇದರ ಬಾರ್ಡ್ರ್ ಬಂದು ಸ್ವಲ್ಪ ಬಿಗ್ ಇದೆ ಇದು. ಇದ್ರ ಒಳಗಡೆ ಡಿಸೈನ್ಸ್ ಎಲ್ಲ ಈ ರೀತಿ ಇದೆ. ಇದು ರಿಚ್ ಲುಕ್ ಕೊಡುತ್ತೆ ಫ್ರೆಂಡ್ಸ್. ಇದು ಫಂಕ್ಷನ್ಗೆಲ್ಲ ಉಟ್ಕೊಳ್ಳಿಕ್ಕೆ ಮೊದಲೇ ನಾವು ರಾತ್ರಿಯೇ ನಾಳೆ ಫಂಕ್ಷನ್ಗೆ ಹೋಗ್ತೇವೆ ಅಂದರೆ ಇವತ್ತರಂತೆ ನಾವೆಲ್ಲ ಈ ಸೆರಗು ಹಾಗೆ ನೆರಿಗೆಯನ್ನು ಮಾಡಿಟ್ಕೊಂಡ್ಬಿಟ್ರೆ ನಾವು ಫಂಕ್ಷನ್ಗೆ ಹೋಗುವಾಗ ಫುಲ್ ಈಸಿ ಆಗುತ್ತೆ. ನಾನು ಮಾತ್ರ ಅದೇ ರೀತಿ ಪ್ರಿಪೇರ್ ಮಾಡಿಟ್ಕೊಂಡಿರ್ತೀನಿ. ಒಂದೇ ಸಲ ಸಡನ್ನಾಗಿ ಹೋಗುವಾಗ ನಾವು ಪಿನ್ನೆಲ್ಲ ಮಾಡ್ತೇವೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ. ಈ ಸೀರೆ ಸೆರಗೆಲ್ಲ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ಉಟ್ಟಾಗ ಫಂಕ್ಷನ್ಗೆಲ್ಲ ಭಾಳ ಚಂದ ಅಂದರೆ ಭಾಳ ಚಂದ ಕಾಣಿಸುತ್ತೆ ನೋಡಿ, ಈ ರೀತಿ ಇದೆ. ಇವಾಗ ನೆಕ್ಸ್ಟ್ ಒಂದು ಸೀರೆ ತೋರಿಸ್ತೀನಿ. ಈ ಸೀರೆ ನೋಡಿ ಫ್ರೆಂಡ್ಸ್, ಇದು ಕೂಡ ರಿಚ್ ಲುಕ್ ಕೊಡುತ್ತೆ ಫಂಕ್ಷನ್ಸ್ಗೆಲ್ಲ. ಇದು ಫುಲ್ ಸೀರೆ ಇದೇ ಟೈಪ್ ಇದೆ. ಬಾರ್ಡರ್ ಹಾಗೆ ಸೀರೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದರ ಪಲ್ಲು ಬಂದುಬಿಟ್ಟು ಈ ರೀತಿ ಇದೆ, ನೋಡ್ಬೋದು ನೀವು. ಫುಲ್ ರಿಚ್ ಲುಕ್ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ರೆಡಿಮೇಡ್ ಕುಚ್ಚಿತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಮತ್ತೆ ಬೇರೆ ಕಟ್ಟಿಸ್ಲಿಕ್ಕೆಲ್ಲ ಹೋಗಲಿಲ್ಲ, ಇದೇ ಇರಲಿ ಸಾಕು ಅಂಥೇಳಿ ಬಿಟ್ಟೆ. ಇವಾಗ ನೆಕ್ಸ್ಟ್ ಒಂದು ಸೀರೆ ನೋಡೋಣ. ಇದು ಕೂಡ ನನ್ನ ಫುಲ್ ಫೇವ್ರೇಟ್ ಸೀರೆ ಫ್ರೆಂಡ್ಸ್. ಇದು ತುಂಬ ಚೆಂದ ಅಂದರೆ ತುಂಬ ಚೆಂದ ಕಾಣಿಸುತ್ತೆ. ಆಮೇಲೆ ಫುಲ್ ಸ್ಮೂತ್ ಸೀರೆ ಫ್ರೆಂಡ್ಸ್ ಇದು. ಆರಾಮ್ಸೆ ನಾವು ಕಂಫರ್ಟಬಲ್ ಆಗಿ ಉಟ್ಕೋಬೋದು. ಸ್ಮೂತ್ ಸ್ಯಾರಿ ಇದು. ಇದರ ಪಲ್ಲು ಬಂದುಬಿಟ್ಟು ಯಾವ ರೀತಿ ಇದೆ ಅಂತ ತೋರಿಸ್ತೇನೆ ನೋಡಿ ನಿಮಗೆ. ಈ ರೀತಿ ಬರುತ್ತೆ, ನೀವು ನೋಡ್ಬೋದು. ಈ ರೀತಿ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್ ಈ ಸೀರೆ ಕಾಂಬಿನೇಷನ್ನು. ನಾನಿನ್ನೂ ಇದಕ್ಕೆ ಪೀಕೋ ಸಹ ಮಾಡಲಿಲ್ಲ. ಇದರ ಬ್ಲೌಸನ್ನು ಎಂಬ್ರಾಯ್ಡ್ರಿ ವರ್ಕ್ ಮಾಡಲಿಕ್ಕೆ ಕೊಟ್ಟು ಬಂದಿದ್ದೀನಿ. ಅದು ರೆಡಿಯಾಗಿ ಬಂದಮೇಲೆ ಇದರ ಬ್ಲೌಸನ್ನು ಹೊಲಿಸ್ಕೋಬೇಕು. ಈ ರೀತಿ ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಇದೆ ಫ್ರೆಂಡ್ಸ್ ಇದು. ಈ ಫುಲ್ ಗ್ರೀನ್ ಇದೆ, ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಸೀರೆ.
ನಂಗೆ ಮಾತ್ರ ಫುಲ್ ಫೇವ್ರೇಟ್ ಸೀರೆ ಇದು. ಈ ರೀತಿ ಫುಲ್ ಇದೇ ಟೈಪ್ ಬರುತ್ತೆ. ಇವಾಗ ನೆಕ್ಸ್ಟ್ ಒಂದು ಸೀರೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಮದುವೆಯಲ್ಲಿ ಕೊಟ್ಟಿರುವಂಥ ಸೀರೆ ಫ್ರೆಂಡ್ಸ್. ಇದು ತುಂಬ ಹಳೇದಿದು. ಆದರೆ ಇದಕ್ಕೆ ಇದು ಸಹ ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಇದ್ರ ಬ್ಲೌಸ್ ಇವಾಗ ಆಗ್ತಾಯಿಲ್ಲ ಫ್ರೆಂಡ್ಸ್, ಹಾಗಾಗಿ ಬೇರೆ ಬ್ಲೌಸನ್ನು ಹೊಲ್ಕೋಬೇಕು ಈ ರೀತಿ. ಅದಕ್ಕೆ ನಾನು ಸಿಲ್ವರ್ ಕಲರ್ ಬ್ಲೌಸ್ ಪೀಸನ್ನು ತಂದು ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗುತ್ತಲ್ಲ ಫ್ರೆಂಡ್ಸ್ ಸಿಲ್ವರ್ ಕಲರ್ ಆದರೆ. ಅಂದರೆ ಇದರಲ್ಲಿ ಫುಲ್ ಸಿಲ್ವರ್ ಕಲರ್ ವರ್ಕ್ ಇದೆ. ಇದ್ರ ಪಲ್ಲು ಮಾತ್ರ ಫುಲ್ ರಿಚ್ ಇದೆ, ಚೆನ್ನಾಗಿದೆ ಸೀರೆ ಇದು. ಒಳಗಡೆ ಎಲ್ಲ ಪ್ಲೇನ್ ಬರುತ್ತೆ, ಸಣ್ಣ ಸಣ್ಣ ಬುಟ್ಟ ಬರುತ್ತೆ. ಇಲ್ಲಿ ಶರ್ಗ್ ಹಾಕ್ಕೊಳ್ಳುವಾಗ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಹಾಗೆ ಗುಜರಾತಿ ಸ್ಟೈಲಲ್ಲಿ ಸೀರೆ ಉಟ್ಕೊಂಡ್ರೆ ಇನ್ನೂ ರಿಚ್ ಲುಕ್ ಕೊಡುತ್ತೆ ಇದು. ಯಾಕಂದರೆ ಪಲ್ಲು ಫುಲ್ ಗ್ರ್ಯಾಂಡ್ ಇರೋದ್ರಿಂದ ಈ ರೀತಿ ಮುಂದ್ಗಡೆ ನಾವು ಶರಗ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೆವಿ ಇದೆ, ಪರವಾಗಿಲ್ಲ, ಕ್ಯಾರಿ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಅವಾಗೆಲ್ಲ ಇದೇ ಟೈಪ್ ಸೀರೆ ಜಾಸ್ತಿ ಇತ್ತಲ್ಲ ಫ್ರೆಂಡ್ಸ್, ಈಗ ಒಂದು 10 ವರ್ಷದ ಹಿಂದ್ಗಡೆ. ಹಾಗಾಗಿ ನಮಗೆ ಮದುವೆಗೆಲ್ಲ ಇದೇ ಟೈಪ್ ಸೀರೆ ಹಾಕಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಈ ರೀತಿ ಕಾಣಿಸ್ತಾ ಇದೆ ಇದು. ಈ ಶೆರಗ್ ಅದೇ ಈ ನಾ ಹೇಳಿದ್ನಲ್ಲ ಗುಜರಾತಿ ಟೈಪ್ ಸೀರೆ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಹಾಗೆ ಇವಾಗ ನೆಕ್ಸ್ಟ್ ಒಂದು ಸೀರೆ ನೋಡೋಣ. ಈ ಸೀರೆನೂ ಸಹ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದು ಮೆರೂನ್ ಕಲರಲ್ಲಿ ಬರುತ್ತೆ. ಇದು ಸಹ ಪಾರ್ಟಿ ಹಾಗೆ ಫಂಕ್ಷನ್ಸ್ಗೆಲ್ಲ, ಪಾರ್ಟಿ ಅನ್ನೋದಕ್ಕಿಂತ ಈ ಮದುವೆ ಸಮಾರಂಭಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಒಳ್ಳೆ ರಿಚ್ ಲುಕ್ ಕೊಡುತ್ತೆ. ಇದರ ಪಲ್ಲು ಬಂದು ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಸೀರೆ. ಉಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೂ ಸಹ ರೆಡಿಮೇಡ್ ಕುಚ್ಚಿತ್ತು ಆಲ್ರೆಡಿ, ಹಾಗಾಗಿ ಅದೇ ಕುಚ್ಚಿರಲಿ ಅಂಥೇಳಿ ನಾನು ಮತ್ತೆ ಕುಚ್ಚು ಕಟ್ಟಿಸ್ಲಿಕ್ಕೆ ಹೋಗಲಿಲ್ಲ. ಈ ರೀತಿ ಪಲ್ಲು ಕಾಣಿಸುತ್ತೆ ಇದು. ಒಳಗಡೆ ಎಲ್ಲ ಫುಲ್ ಈ ಟೈಪ್ ಸೀರೆ ಇದೆ ಫ್ರೆಂಡ್ಸ್ ಇದು. ಫುಲ್ ವರ್ಕ್ ಬಂದಿದೆ. ಯಾವ ಸೀರೆ ಇಷ್ಟ ಆಗುತ್ತೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಸಣ್ಣ ಲೈಕ್ ಕೊಡೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ನೀವು ಒಂದು ಸಣ್ಣ ಲೈಕ್ ಕೊಡೋದ್ರಿಂದ ನಮಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಒಂದು ಖುಷಿ ಸಿಗುತ್ತೆ.
ಇದು ನನ್ನ ಫುಲ್ ಫೇವ್ರೇಟ್ ಸೀರೆ ಅಂತಲೇ ಹೇಳ್ಬೋದು. ಸಾಫ್ಟ್ ಸಿಲ್ಕ್ ಸೀರೆ ಇದು ಇವಾಗಿನ ಟ್ರೆಂಡ್ ಆಗಿಬಿಟ್ಟಿದೆ. ಯಾಕಂತಂದರೆ ಇದು ಫುಲ್ ಕಂಫರ್ಟೇಬಲಾಗಿ ಕೂತ್ಕೊಳ್ಳುತ್ತೆ, ಆರಾಮ್ಸೆ ಕ್ಯಾರಿ ಮಾಡ್ಬೋದು ಈ ಸೀರೆನ. ಈ ಯೆಲ್ಲೋ ಹಾಗೆ ಈ ಕಲರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗಾಗಿ ಈ ಸೀರೆಯನ್ನು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿರೋವಂಥ ಸೀರೆ. ಯೆಲ್ಲೋ ಹಾಗೆ ಈ ಕಲರ್ ಕಾಂಬಿನೇಷನ್ ಉಟ್ಟಾಗ ಮಾತ್ರ ಒಳ್ಳೆ ಲುಕ್ ಕೊಡುತ್ತೆ. ಇದಕ್ಕೆ ಈ ರೀತಿ ಕುಚ್ಚನ್ನು ಆಲ್ರೆಡಿ ಇತ್ತು ಫ್ರೆಂಡ್ಸ್, ಹಾಗಾಗಿ ಅದೇ ಕುಚ್ಚು ನಾನು ಇದು ಮಾಡಿದೆ. ಈ ರೀತಿ ಪಲ್ಲು ಬರುತ್ತೆ. ಪಲ್ಲು ಮಾತ್ರ ಚಿಕ್ಕದಿದೆ ಫ್ರೆಂಡ್ಸ್ ಇದರದ್ದು, ಆದರೆ ರಿಚ್ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ಇದು ಒಳಗಡೆ ಎಲ್ಲ ಈ ರೀತಿ ಕಾಣಿಸುತ್ತೆ. ಫುಲ್ ಯೆಲ್ಲೋ ಇದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ, ಫುಲ್ ಯೆಲ್ಲೋ ಕಲರ್ ಇದೆ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿದೆ ಅಲ್ವಾ? ಈ ರೀತಿ ಫುಲ್ ಬರುತ್ತೆ. ಇವಾಗ ನೆಕ್ಸ್ಟ್ ಒನ್ ನೋಡೋಣ. ಇದು ಸಹ ತುಂಬ ಹಳೆಯ ಸೀರೆ ಫ್ರೆಂಡ್ಸ್. ಇದು ಒಂದು 5-6 ವರ್ಷದ ಹಳೆಯದೆ ಅಂತಲೇ ಹೇಳ್ಬೋದು. ಇದು ಸಹ ತುಂಬ ಚೆನ್ನಾಗಿದೆ. ಬಿಗ್ ಬಾರ್ಡ್ರ್ ಇದೆ ಇದಕ್ಕೆ. ಇದರ ಪಲ್ಲು ಬಂದು ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಸೀರೆನೂ ಸಹ. ಈ ರೀತಿ ನಾನೇ ಕುಚ್ಚು ಕಟ್ಕೊಂಡಿದ್ದೆ ಫಸ್ಟ್ ಕಲಿಯುವಾಗ, ಅಷ್ಟೊಂದು ಸರಿ ಆಗಲಿಲ್ಲ ಫ್ರೆಂಡ್ಸ್ ಅದು. ಹಾಗಾಗಿ ಇದು ಈ ರೀತಿ ಬಾರ್ಡ್ರಲ್ಲಿ ವೀಣೆ ಡಿಸೈನ್ ಬಂದಿದೆ. ಒಂಥರ ಲುಕ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು ಉಟ್ಕೊಂಡಾಗ ಸೀರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವಾಗ ಲಾಸ್ಟ್ ಒಂದು ಸೀರೆನ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಹೇಳಿ ನನಗೆ, ಕಮೆಂಟ್ ಮಾಡಿ. ಇದು ಸಹ ಸಾಫ್ಟ್ ಸಿಲ್ಕ್ ಸೀರೆನೇ ಫ್ರೆಂಡ್ಸ್. ಆ ಸೀರೆ ತೊಗೊಂಡ ಮೇಲೇ ನಾನು ಈ ಯೆಲ್ಲೋ ಕಲರ್ ಸೀರೆ ತೊಗೊಂಡಿದ್ದು. ಆ ಸೀರೆ ಫುಲ್ ನನಗೆ ಕಂಫರ್ಟೇಬಲ್ ಅನಿಸಿದ್ದಕ್ಕೇ ಇನ್ನೊಂದು ಇದೇ ಟೈಪ್ ಸೀರೆ ತೊಗೊಳ್ಳೋಣ ಅಂಥೇಳಿ ಯೆಲ್ಲೋ ಕಲರ್ ಸೀರೆ ತೊಗೊಂಡಿದ್ದು. ಇವಾಗ ತೋರಿಸ್ತೀನಿ ಬನ್ನಿ. ಈ ರೀತಿ ಇದೆ. ಇದು ಗ್ರೇ ಹಾಗೆ ಪಿಂಕ್ ಕಾಂಬಿನೇಷನ್ ಬಂದಿದೆ. ನೀವು ನೋಡ್ಬೋದು, ಕಾಣಿಸ್ತಾ ಇದೆ ಅಲ್ವಾ? ಈಗ ಆಲ್ಮೋಸ್ಟ್ ಆಲ್ ಸೀರೆ ಎಲ್ಲ ಇದೇ ರೀತಿ ಬರುತ್ತಲ್ಲ ಫ್ರೆಂಡ್ಸ್, ಪಿಂಕ್ ಕಾಂಬಿನೇಷನ್ನೇ ಬರುತ್ತೆ. ಹಾಗಾಗಿ ಎಲ್ಲಿ ಯಾವ ಸೀರೆ ನೋಡ್ಲಿಕ್ಕೆ ಹೋದರೂ ಪಿಂಕ್ ಕಾಂಬಿನೇಷನ್ನೇ ಇರುತ್ತೆ. ಚೇಂಜ್ ಮಾಡಿ ತೊಗೋಬೇಕಂತಂದ್ರೂ ಸಿಗೋದಿಲ್ಲ. ಆದರೆ ಇದು ಈ ಕಾಂಬಿನೇಷನ್ ಬಂದಿರೋದ್ರಿಂದ ಚೆನ್ನಾಗಿದೆ ಫ್ರೆಂಡ್ಸ್ ಈ ಸೀರೆ. ಈ ರೀತಿ ಕಾಣಿಸುತ್ತೆ ನೋಡಿ ಸೆರಗೆಲ್ಲ. ಆಮೇಲೆ ಫುಲ್ ಈ ರೀತಿ ವರ್ಕ್ ಮಾಡಿದ್ದಾರೆ.
ನೀವು ನೋಡ್ಬೋದು, ಫುಲ್ ಇದೇ ರೀತಿ ವರ್ಕ್ ಇದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಸೀರೆ ಉಟ್ಟಾಗ. ನೀವು ನೋಡ್ಬೋದು. ಫುಲ್ ಒಳಗಡೆ ಈ ರೀತಿ ವರ್ಕ್ ಮಾಡಿದ್ದಾರೆ. ಈ ರಾತ್ರಿ ಫಂಕ್ಷನ್ಸ್ಗೆಲ್ಲ, ಪಾರ್ಟಿಗೆ, ಫಂಕ್ಷನ್ಸ್ಗೆ ಉಟ್ಕೊಳ್ಳಿಕ್ಕೆ ಫುಲ್ ರಿಚ್ ಲುಕ್ ಕೊಡುತ್ತೆ ಫ್ರೆಂಡ್ಸ್. ಇದು ಫುಲ್ ಶೈನಿಂಗ್ ಶೈನಿಂಗ್ ಆಗ್ತಾ ಇರುತ್ತೆ ರಾತ್ರಿ ಎಲ್ಲ ಉಟ್ಟಾಗ. ಇಷ್ಟೇ ಫ್ರೆಂಡ್ಸ್ ಈ ನನ್ನ ಸೀರೆ ಕಲೆಕ್ಷನ್ಸ್. ಇನ್ನೂ ಇದೆ, ಬಟ್ ನನಗೆ ಯಾವ ಫೇವ್ರೇಟ್ ಇದೆಯೋ ಅದನ್ನು ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ವಿಡಿಯೋ ಇಷ್ಟ ಆದರೆ ಒಂದು ಸಣ್ಣ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮುಂದಿನ ವಿಡಿಯೋ ಬರೋವರೆಗೂ ಕಾಯ್ತಾ ಇರಿ, ಹಾಗೆ ನಾನು ಮಿಸ್ ಮಾಡ್ಕೊಳ್ತಾ ಇರಿ ಅಂತ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ, ಬಾಯ್.